ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ JBM kitchen ಫುಡ್ಗೆ ಸ್ವಾಗತ. ಇವತ್ತಿನ ಒಂದೊಳ್ಳೆ ರೆಸಿಪಿ ಬಂದು ಅಲಸಂದೆ ಕಾಳಿನ ಸಾಂಬಾರ್. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿ: ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ, ಪುದೀನ, ಕೊತ್ತಂಬರಿ, ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಅಡುಗೆ ಎಣ್ಣೆ, ಲವಂಗ, ಕರಿಮೆಣಸು, ಚಕ್ಕೆ, ಕೊಬ್ಬರಿ ಹಾಗೂ ಅಲಸಂದೆ ಕಾಳು. ನೋಡಿ, ಒಂದು ಬೌಲ್ನಲ್ಲಿ ನಾನು ಕಾಳನ್ನು ತಗೊಂಡಿದ್ದೀನಿ. ಅದಕ್ಕೆ ಬೇಕಾಗಿರುವಂತಹ ಐಟಮ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ, ಕೊಬ್ಬರಿ, ಒಣ ಕೊಬ್ಬರಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ ಸ್ವಲ್ಪನೇ, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಕರಿಮೆಣಸು, ಲವಂಗ, ಚಕ್ಕೆ. ನೋಡಿ, ಇಷ್ಟನ್ನೆಲ್ಲ ನಾನು ಕ್ಲೀನಾಗಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಬನ್ನಿ, ಇವಾಗ ನಾವು ಸ್ಟವ್ ಮೇಲೆ ಹಂಚಿನ ಇಟ್ಕೊಳ್ಳೋಣ. ಹಂಚಿನ ಇಟ್ಕೊಂಡು ನಾವು ಮೀಡಿಯಮ್ ಫ್ಲೇಮ್ನಲ್ಲೇ ಕಾಯಿಸ್ಕೊಳ್ಳೋಣ. ಹಂಚು ಕಾದ ನಂತರ ಹಸಿ ಈರುಳ್ಳಿನ ಹಂಚ ಮೇಲೆ ಹಾಕೋಬೇಕು. ಇದನ್ನು ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದು ರೋಸ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಹಸಿ ಈರುಳ್ಳಿ ಹಾಕ್ಕೊಂಡ್ರೆ ಟೇಸ್ಟ್ ಇರಲ್ಲ, ಒಂಥರ ಸ್ಮೆಲ್, ಹಸಿ ಹಸಿ ಸ್ಮೆಲ್ ಅಂತ ಏನು ಹೇಳ್ತೀವಿ, ಹಸಿ ಹಸಿ ಸ್ಮೆಲ್ಲಿಂದ ಸಾಂಬಾರು ತಿನ್ನೋಕ್ಕೆ ಟೇಸ್ಟ್ ಅನಿಸಲ್ಲ. ನಾನು ಹಾಗಾಗಿ ಪ್ರತಿಯೊಂದು ಸಾಂಬಾರನ್ನು ಇದನ್ನು ರೋಸ್ಟ್ ಮಾಡಿಕೊಂಡೇ ಮಾಡ್ತೀನಿ ಸಾಂಬಾರನ್ನ. ಈರುಳ್ಳಿ ರೋಸ್ಟ್ ಹಾಕೋದ್ರಿಂದ ಸ್ವಲ್ಪ ಸ್ವೀಟ್ ಸ್ವೀಟ್ ಅಂತಾರಲ್ಲ, ಆ ಅಂಶ ಇದರಲ್ಲಿ ಇರಲ್ಲ. ಹಾಗಾಗಿ ನಾನು ಇದನ್ನು ರೋಸ್ಟ್ ಮಾಡ್ಕೋತೀನಿ. ನಾನು ಆಲ್ಮೋಸ್ಟ್ ಚಿಕನ್ ಸಾಂಬಾರು ಮಾಡಲಿ, ಮಟನ್ ಸಾಂಬಾರು ಮಾಡಲಿ, ಈರುಳ್ಳಿನ ಹಸಿ ಈರುಳ್ಳಿ ಯಾವುದೇ ಕಾರಣದಲ್ಲೂ ಬಳಸೋಕ್ಕೆ ಹೋಗಲ್ಲ. ಎಲ್ಲೋ ಕೆಲವೊಂದು ಟೈಮ್ನಲ್ಲಿ ಅದನ್ನು ಹಸಿ ಈರುಳ್ಳಿನೇ ಹಾಕಬೇಕು ಅನ್ನೋ ಸಂದರ್ಭದಲ್ಲಿ ಮಾತ್ರ ನಾನು ಹಸಿ ಈರುಳ್ಳಿ ಇಲ್ಲಿ ಹಾಕೋತೀನಿ. ಬಿಟ್ಟರೆ ಏನು ಫ್ರೈ ಮಾಡಿಕೊಂಡೇ ನಾನು ಮಾಡ್ಕೊಳ್ಳೋದು ವೀಕ್ಷಕರೇ. ಸುಮಾರು ಜನ ಹಸಿ ಈರುಳ್ಳಿನೇ ಡೈರೆಕ್ಟಾಗಿ ಬೇಗ ಆಗಿಬಿಡುತ್ತೆ ಅಂದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ತಾರೆ, ಮಸಾಲೆ ರೆಡಿ ಆಗಿಬಿಡುತ್ತೆ. ನಾನು ಆ ಥರ ಮಾಡೋಕ್ಕೆ ಹೋಗಲ್ಲ. ನಾನು 5 ನಿಮಿಷ ಲೇಟಾದರೂ ಪರವಾಗಿಲ್ಲ, ಫಸ್ಟ್ ಹಂಚು ಕಾಯಕ್ಕೆ ಇಟ್ಬಿಡ್ತೀನಿ. ಆಮೇಲೆ ಈರುಳ್ಳಿ ಫ್ರೈ ಮಾಡಿಕೊಂಡೆ ಎಲ್ಲ ಮಸಾಲೆನ ಮಿಕ್ಸಿ ಜಾರ್ಗೆ ಹಾಕೋತೀನಿ. ಸೊ ನೀವು ಈ ಥರ ಟ್ರೈ ಮಾಡಿ, ಅವಾಗ ನಿಮಗೂ ಅನಿಸುತ್ತೆ ಟೇಸ್ಟ್ ಡಿಫ್ರೆಂಟ್ ಫೀಲಿಂಗ್ ಬರುತ್ತೆ ಅದು ತಿಂದಾಗ. ನೀವು ನೋಡಿ, ಲೈಟಾಗಿ ಫ್ರೈ ಆಗ್ತಾಯಿದೆ.
ಅಪರೂಪಕ್ಕೆ ಈ ಸಾಂಬಾರು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಆಲ್ಮೋಸ್ಟ್ ಯಾರೂ ಮಾಡಲ್ಲ, ಅಲಸಂಡೆ ಕಮ್ಮಿ ಮಾಡೋದು ಜನ. ಬಟ್ ಇದು ಮಾಡಿದ್ರೆ ಒಳ್ಳೆ ಟೇಸ್ಟ್ ಸಿಗುತ್ತೆ. ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಇದ್ರ ಮುಂದೆ ಏನೂ ಇಲ್ಲ. ಅದನ್ನೇ ಮಾಡ್ಕೊಂಡು ತಿನ್ನಬೇಕು ವಾರ ಪೂರ್ತಿ ಅನ್ನೋದೇನಿಲ್ಲ. ಇದನ್ನು ಮಾಡ್ಕೊಂಡು ಒಂದು ಸತಿ ತಿನ್ಕೊಂಬಿಡಿ, ಯಾವ ಚಿಕನ್ ಸಾಂಬಾರು ಯಾವ ಮಟನ್ ಸಾಂಬಾರು ಏನೂ ಬೇಡ ಇದ್ರ ಮುಂದೆ. ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಮಧ್ಯದಲ್ಲಿ ಹಂಗೆ ಬಿಟ್ಟರೆ ಫುಲ್ ರೋಸ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ಸೈಡ್ ಮಾಡಿಕೊಂಡು ಸ್ವಲ್ಪ ಕೊಬ್ಬರಿ ತುರಿನ ಇಲ್ಲಿ ಹಾಕೋತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲೇ ಕೊಬ್ಬರಿ ತುರಿನ ನಾವು ಫ್ರೈ ಮಾಡ್ಕೋಬೇಕು. ಇಲ್ಲಿ ನಾನು ಹಸಿ ಕೊಬ್ಬರಿನ ಯೂಸ್ ಮಾಡಿಲ್ಲ, ಒಣ ಕೊಬ್ಬರಿ ಯೂಸ್ ಮಾಡ್ತೀನಿ. ದೇಹಕ್ಕೆ ಮತ್ತು ಮೂಳೆಗೆ ತುಂಬಾ ಗಟ್ಟಿ ವೀಕ್ಷಕರೇ ಒಣ ಕೊಬ್ಬರಿ ಅನ್ನೋದು. ಬ್ಲಡ್ ಇಂಪ್ರೂವ್ಮೆಂಟ್ಸ್ಗಂತೂ ಎಷ್ಟು ಒಳ್ಳೇದಂತೀರಾ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಒಣ ಕೊಬ್ಬರಿ. ಮತ್ತು ಈರುಳ್ಳಿ ಎಲ್ಲನೂ ತುಂಬಾ ಒಳ್ಳೆಯದು. ಮಕ್ಕಳಿಗಂತೂ ಅಷ್ಟು ಒಳ್ಳೆಯದು ಒಣ ಕೊಬ್ಬರಿ ತಿನ್ನಿಸಿದ್ರೆ. ಎಲ್ಲಿ ತಿಂತಾರೆ ಈಗಿನ ಕಾಲದ ಮಕ್ಕಳು? ಒಣ ಕೊಬ್ಬರಿನೇ ತಿನ್ನಲ್ಲ, ಹಸಿ ಕೊಬ್ಬರಿನೂ ತಿನ್ನಲ್ಲ ಅಂತಾರೆ, ಇನ್ನು ಒಣ ಕೊಬ್ಬರಿ ತಿಂತಾರಾ? ಹಾಗಾಗಿ ನಾನು ಜಾಸ್ತಿ ಒಣ ಕೊಬ್ಬರಿ, ಬೆಲ್ಲ, ಮಕ್ಕಳಿಗೆ ಏನಾದರೂ ಒಂದು ಬೆಲ್ಲ ಹಾಕಿ ಸ್ವೀಟ್ ಮಾಡಿಕೊಡ್ತಾ ಇರ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮೊನ್ನೆ ನೋಡಿದ್ರಲ್ಲ ಶೇಂಗದೊಳಗೆ, ಅವೆಲ್ಲ ಮಾಡಿಕೊಡ್ತಾ ಇರಬೇಕು. ಮಕ್ಕಳು ತಿನ್ನಲ್ಲ ಅಂತಾರೆ, ಬಲವಂತ ಮಾಡಿ ತಿನ್ನಿಸ್ಬೇಕು. ಅವಾಗವಾಗ ಏನಾದರೂ ಒಂದು ಮಾಡಿಕೊಡ್ತಾ ಇರ್ತೀವಿ. ನೀವು ಮಾಡಿ, ವೀಕಲ್ಲಿ ಒಂದು ಸತಿ ಆದರೂ ಮಾಡಿ ಮಕ್ಳಿಗೆ ತಿನ್ನಿಸಿ. ನೋಡಿ ಇವಾಗ ಚಕ್ಕೆ ಲವಂಗನ ಹಾಕೋತಾ ಇದ್ದೀನಿ. ಚಕ್ಕೆ ಲವಂಗ, ಕಾಳುಮೆಣಸು ಎಲ್ಲ ಹಾಕ್ಕೊಂಡೆ. ಜೀರಿಗೆ ಸ್ವಲ್ಪ, ಜೀರಿಗೆ ಗೊತ್ತಲ್ಲ ನಿಮಗೆ, ಜೀರ್ಣ ಆಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಹೊಟ್ಟೆ ಬೊಜ್ಜನ್ನ ಕಮ್ಮಿ ಮಾಡುತ್ತೆ ಜೀರಿಗೆ ಹಾಕ್ಕೊಳ್ಳೋದ್ರಿಂದ. ಚಕ್ಕೆ, ಲವಂಗ, ಜೀರಿಗೆ, ಕರಿಮೆಣಸು ಎಲ್ಲ ಹಾಕ್ಕೊಂಡಿದ್ದೀನಿ. ತುಂಬಾ ಸೀದ್ಸೋದೇನು ಬೇಡ, ಸುಮ್ಮನೆ ಸ್ವಲ್ಪ ಟಚಪ್ಪು ರೋಸ್ಟ್ ಆಗಲಿ. ನೋಡಿ ನೀಟಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ನಮ್ಮನೆಯಲ್ಲಿ ನಾನು ಒಂದು ಸತಿ ಮಾಡಿದ ಅಡುಗೆ ಮತ್ತೆ ಅದನ್ನೇ ರಿಪೀಟು ತಿನ್ನೋಕ್ಕೆ ಹೋಗಲ್ಲ. ನಮ್ಮ ಮನೆಯಲ್ಲಿ 3 ಟೈಮ್ ಏನಾದರೂ ಒಂದು ಮಾಡ್ತಾ ಇರಬೇಕಲ್ಲ, ಹಾಗಾಗಿ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದೇ ಆದಷ್ಟು ಮಾಡ್ತಾ ಇರ್ತೀನಿ. ನೋಡಿ ಇವಾಗ ಬನ್ನಿ, ಇದು ನಾನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ನೋಡಿ ನಾನು ಇದನ್ನು ಕ್ಲೀನಾಗಿ ಹಾಕ್ಕೊಂಡಿದ್ದೀನಿ. ಇವಾಗ ಜಾರ್ನ ರುಬ್ಕೊಳ್ಳೋಣ, ಮಸಾಲೆ ಎಲ್ಲ ಜಾರ್ಗೆ ಹಾಕ್ಕೊಂಡು. ನೋಡಿ ಸ್ವಲ್ಪನೇ ಪುದೀನ ಸಾಕು, ಜಾಸ್ತಿ ಹಾಕಬೇಡಿ, ಸುಮ್ಮನೆ ಒಂದು ಫ್ಲೇವರ್ಗೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೇಮು ನಾನ್ ವೆಜ್ ರೆಸಿಪಿ ಇದ್ರ ಮುಂದೆ ಏನು ಬೇಡ, ಅದೇ ಥರ ಇರುತ್ತೆ ಟೇಸ್ಟು. ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ನೋಡಿ ಸ್ವಲ್ಪ ಶುಂಠಿ ಹಾಕ್ಕೋಬೇಕು ಇವಾಗ.
ಟೊಮೊಟೊ ಕಟ್ ಮಾಡ್ಕೊಂಡಿರೋ ಟೊಮೊಟೊ ನೋಡಿ, ಒಂದೊಂದು 4 ಭಾಗ ಕಟ್ ಮಾಡಿದ್ದೆ, ಸ್ವಲ್ಪ ಬಿಡಿಸಿ ಹಾಕ್ತಾಯಿದ್ದೀನಿ. 2-3 ಟೊಮೊಟೊ ಎಷ್ಟು ಜನ ಇದ್ದಾರೆ ನೋಡ್ಕೊಂಬಿಟ್ಟು ನೀವು ಅಷ್ಟರ ಮಟ್ಟಿಗೆ ಹಾಕ್ಕೊಳ್ಳಿ. ಒಂದು 1/4 kg tomato ಜಾಸ್ತಿ ಜನ ಇದ್ದರೆ, ಇಲ್ಲ 2-3 ಜನ ಇದ್ದೀವಿ ಅಂದರೆ ಒಂದು 3-4 ಟೊಮೊಟೊ ಆದರೆ ಅದೇ ಜಾಸ್ತಿ ಆಯಿತು. ಕ್ಯಾಪ್ನ ಕ್ಲೋಸ್ ಮಾಡಿಕೊಂಡು ನಾನು ಮಸಾಲೆನ ರುಬ್ಕೊಂಡೆ. ನೋಡಿ ಕ್ಲೀನಾಗಿ ಸೇಮ್ ಹೆಂಗಾಗಿದೆ ನೋಡಿ ಗ್ರೇವಿ. ಚಿಕನ್ ಮಟನ್ಗೆ ಹೆಂಗೆ ಗ್ರೇವಿ ರೆಡಿ ಆಗುತ್ತೆ ಆ ಥರ ಮಸಾಲೆ ರೆಡಿಯಾಗಿದೆ. ಮಸಾಲೆ ಏನೋ ರೆಡಿ ಆಯಿತು. ಬನ್ನಿ ಇವಾಗ ಒಂದು ಕಪ್ನಲ್ಲಿ ಕಾಳನ್ನ ಇಟ್ಕೊಂಡಿದ್ದೀನಿ, ಹಲಸುಂಡೆ ಕಾಳನ್ನ. ಸ್ಟವ್ ಮೇಲೆ ಕುಕ್ಕರ್ನ ಇಟ್ಟು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಳ್ಳೋಣ. ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾಯೋ ತನಕ ಸ್ವಲ್ಪ ಹೊತ್ತು ಕಾಯೋಣ, 2-3 ನಿಮಿಷ. ಅವಾಗವಾಗ ಮಾಡಿ. ಈ ಸಾಂಬಾರು ಯಾರೂ ಮಾಡಲ್ಲ, ಆಲ್ಮೋಸ್ಟ್ ಜಾಸ್ತಿ ಮಾಡಲ್ಲ, ಬೇರೆ ಬೇರೆದೆಲ್ಲ ಮಾಡ್ತಿರ್ತೀವಿ. ಇದು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸುಮ್ಮನೆ ಎಣ್ಣೆ ಕಾದಿದೆಯಾ ಅಂತ ಒಂದೆರಡು ಹಾಕಿ ನೋಡಿದೆ ಈರುಳ್ಳಿ. ಇವಾಗ ಎಣ್ಣೆ ಕಾದಿದೆ ಅಂತ ಗೊತ್ತಾಯಿತು. ಒಗ್ಗರಣೆಗೆ ಈರುಳ್ಳಿ ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ನಾನು ಹಾಕೋತಾ ಇದ್ದೀನಿ. ಇದು ರೋಸ್ಟ್ ಆಗಬೇಕು ಸ್ವಲ್ಪ. ರೋಸ್ಟ್ ಆದಮೇಲೆ ನಾವು ಎಲ್ಲನೂ ಅಲಸಂದೆ ಕಾಳು ಮಸಾಲೆ ಎಲ್ಲ ಹಾಕೋಬೇಕಾಗತ್ತೆ. ನೋಡಿ ಎಣ್ಣೆಯಲ್ಲಿ ಚೆನ್ನಾಗಿ ಇದು ರೋಸ್ಟ್ ಆಗಲಿ. ಹೆಲ್ತಿಗೆ ಅಂತೂ ಅಲಸಂದೆ ಕಾಳು ಅಂದರೆ ತುಂಬಾ ಅಂದರೆ ತುಂಬಾ ಒಳ್ಳೆಯದು. ಎಲ್ಲ ಥರದ ಕಾಳು ಒಳ್ಳೆಯದೇ ಆರೋಗ್ಯಕ್ಕೆ. ಅಲಸಂದೆ ಕಾಳು ಹಾಗೆ ತುಂಬ ಒಳ್ಳೆಯದು. ಏನಾದರೂ ಒಂದು ಕಾಳು ಮನೆಯಲ್ಲಿ ಇದ್ದೇ ಇರುತ್ತಲ್ವ, ಆವಾಗೊಂದು ಸತಿ ಇವಾಗೊಂದು ಸತಿ ಏನಾದರೂ ಒಂದು ಪಲ್ಯ ಸಾಂಬಾರು ಮಾಡ್ಕೊಂಡು ಖಾಲಿ ಮಾಡ್ತಾ ಇರಬೇಕಲ್ಲ ವೀಕ್ಷಕರೇ. ಹಾಗಾಗಿ ನಾನು ಏನಾದರೂ ಒಂದು ಹೊಸ ರೆಸಿಪಿ ಮಾಡೋಣ ಅಂತ ಹುಡುಕ್ತಾ ಇರುವಾಗ ನನಗೆ ಹಲಸುಂಡೆ ಕಾಳಿನ ಸಾಂಬಾರು ಒಂದು ಸತಿ ತಲೆಗೆ ಓಡ್ತು. ಹಾಗಾಗಿ ನಾನು ಇದನ್ನು ಮಾಡೋಣ ಅಂದ್ಬಿಟ್ಟು ಒಂದೆರಡು ಮೂರು ಸತಿ ಮಾಡಿದೆ, ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ. ಹಾಗಾಗಿ ಇದು ಮಾಡಿ ಯೂಟ್ಯೂಬ್ಗೆ ಹಾಕೋಣ ಅನ್ನಿಸ್ತು, ಇವತ್ತು ಮಾಡ್ತಾಯಿದ್ದೀನಿ. ನೋಡಿ ಈರುಳ್ಳಿ ತುಂಬ ರೋಸ್ಟ್ ಆಗಿದೆ, ಚೆನ್ನಾಗಿರುತ್ತೆ ರೋಸ್ಟ್ ಆದರೆ. ಇವಾಗ ನಾನು ಟೊಮೊಟೊ ಹಾಕ್ಕೊಂಡು ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಕ್ಲೀನಾಗಿ ಫ್ರೈ ಆಗಬೇಕು. ನೋಡಿ ಕ್ಲೀನಾಗಿ ತಿರುಗಿಸಿದ್ದೀನಿ, ಫ್ರೈ ಆಗಲಿ ಟೊಮೊಟೊ ಸ್ವಲ್ಪ ಹೊತ್ತು. ಅದಾದ ನಂತರ ನಾನು ಹಳಸುಂಡೆ ಕಾಳನ್ನ ಸ್ವಲ್ಪ ಸ್ವಲ್ಪ ಹಾಕೋತಾ ಇದ್ದೀನಿ. ತೊಳೆದಿಟ್ಕೊಂಡಿರ್ಬೇಕು ಮೊದಲೇ. ನಾನು ತೊಳೆದಿಟ್ಟಿರೋವಂಥ ಕಾಳನ್ನ ಇಲ್ಲಿ ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ರಾತ್ರಿನೇ ನೆನೆಸ್ಬಿಟ್ಟು ಮಾಡಿ, ಇನ್ನೂ ರುಚಿಯಾಗಿರುತ್ತೆ. ನನಗೆ ತಕ್ಷಣ ಮಾಡಬೇಕು ಅಂತ ಅನಿಸಿದ್ದಕ್ಕೆ ನಾನು ಇದನ್ನು ನೆನೆಸಿಲ್ಲ, ಹಾಗೆ ಮಾಡ್ತಾಯಿದ್ದೀನಿ.
ಹೆಸರು ಕಾಳು ಇದೇ ಥರ ಮಾಡ್ಬೋದು. ಅಲಸಂದೆ ಕಾಳು ಒಂದೇ ಅಂತ ಏನಿಲ್ಲ, ಯಾವ ಥರ ಯಾವ ಕಾಳು ಬೇಕಿದ್ರೂ ಮಾಡ್ಕೋಬೋದು ನೀವು. ಬಟ್ ಅಲಸಂದೆ ಕಾಳು ಈ ಥರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಉಪ್ಪನ್ನ ಬೆರೆಸೋಣ. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಉಪ್ಪು ಮತ್ತು ಅರಿಶಿನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಆಗಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಖಾರದ ಪುಡಿ ಸಮೇತ ಇಲ್ಲಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಧನಿಯಾ ಪೌಡರ್ ನಾವು ಹಾಕ್ಕೊಂಡಷ್ಟು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. 1 ಸ್ಪೂನ್ 2 ಸ್ಪೂನ್ ಮೀಡಿಯಮಾಗಿ ಹಾಕ್ಕೊಳ್ಳಿ. ಅದಾದ ನಂತರ ನೀಟಾಗಿ ಕಲಿಸ್ಕೊಂಬಿಡೋಣ. ಧನಿಯಾ ತುಂಬಾ ತಂಪು ದೇಹಕ್ಕೆ, ಆರೋಗ್ಯಕ್ಕೂ ಅಷ್ಟೇ. ಧನಿಯಾ ಪೌಡ್ರು ಅಷ್ಟು ಅಂದರೆ ಅಷ್ಟು ಒಳ್ಳೆಯದು. ನಮ್ಮ ಬಾಡಿನಲ್ಲಾಗುವಂಥ ಹೀಟನ್ನ ಅದು ತುಂಬಾ ಕಂಟ್ರೋಲ್ ಮಾಡುತ್ತೆ. ಹೀಟ್ ಇದ್ದರೆ ತುಂಬ ಬಾಡಿ ಅದು ಕಂಟ್ರೋಲ್ ಮಾಡುತ್ತೆ ಮತ್ತು ಕೋಲ್ಡ್ ಆಗಿಸುತ್ತೆ ಧನಿಯಾ ಪೌಡ್ರ್ ಹಾಕೋದ್ರಿಂದ. ಹಾಗಾಗಿ ಎಲ್ಲದಕ್ಕೂ ನಾನು ಧನಿಯಾ ಪೌಡ್ರು ಸ್ವಲ್ಪ ಸ್ವಲ್ಪ ಹಾಕ್ತಾ ಇರ್ತೀನಿ. ನೋಡಿ, ಎಲ್ಲನೂ ಮಿಕ್ಸ್ ಆಗಿದೆ, ನೀಟಾಗಿದೆ. ನೋಡಿ, ಅಲಸಂದೆ ಕಾಳಿಗೆ ಉಪ್ಪು, ಖಾರ, ಅರಿಶಿನ, ಧನಿಯಾ ಪೌಡ್ರ್ ಎಲ್ಲ ಮಿಕ್ಸ್ ಆಗಿದೆ. ನೀಟಾಗಿ ಫ್ರೈ ಆಗಲಿ, ಸ್ವಲ್ಪ ಹೊತ್ತು ಬಿಸಿನಲ್ಲೇ ಬೇಯಲಿ ಅಂತ ನಾನು ಹೀಗೆ ಬಿಟ್ಟಿದ್ದೀನಿ. ಆ ಉಪ್ಪಿನಂಶ, ಖಾರದ ಪುಡಿ, ಅರಿಶಿನ ಎಲ್ಲ ಈ ಕಾಳು ಹೀರ್ಕೋಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡೋಣ. ನೋಡಿ, ನೀಟಾಗಿ ಹೀರ್ಕೊಂಡಿದೆ. ಸ್ವಲ್ಪ ನಾನು ಗರಂ ಮಸಾಲ ಪೌಡರ್ನ ಇಲ್ಲಿ ಹಾಕೋತಾ ಇದ್ದೀನಿ. ಯಾಕಂದರೆ ಸೇಮ್ ಚಿಕನ್ ಮಟನ್ ಫ್ಲೇವರ್ ಬರಬೇಕಲ್ಲ, ಸ್ವಲ್ಪ ಗರಂ ಮಸಾಲ ಪೌಡ್ರನ್ನ ನಾನಿಲ್ಲಿ ಮಿಕ್ಸ್ ಮಾಡಿಕೊಂಡೆ. ಜಾಸ್ತಿ ಏನು ಬೇಡ, ನಿಮಗೆ ಬೇಕು ಅಂದರೆ ಇಲ್ಲ, ಅದನ್ನು ಸ್ಕಿಪ್ ಮಾಡಿಬಿಡಿ. ಚಕ್ಕೆ ಲವಂಗ ನೀವು ಆಲ್ರೆಡಿ ಹಾಕಿರ್ತೀರ. ಈಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ವೀಕ್ಷಕರೇ. ನೋಡಿ, ಇವಾಗ ಕ್ಲೀನಾಗಿ ಫ್ರೈ ಆಗಿದೆ. ನಾನು ಈಗ ರುಬ್ಬಿದ ಮಸಾಲೆನ ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ನೀವು ವಾರಕ್ಕೊಂದ್ಸತಿ ಮಾಡಿ ಈ ಸಾಂಬಾರನ್ನ ಮಾಡಿಬಿಟ್ಟು ಹೇಗೆ ಅನ್ನಿಸ್ತು ಟೇಸ್ಟು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಚೆನ್ನಾಗಿಲ್ಲ ಅಂದ್ರೂ ನನಗೆ ಹೇಳಿ, ಚೆನ್ನಾಗಿದ್ದರೂ ಹೇಳಿ. ಎಣ್ಣೆ, ಖಾರದ ಪುಡಿ, ಅರಿಶಿನ, ಕಾಳು, ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ನಾನು ಹಾಕಿದ್ದು ಲಾಸ್ಟ್ ರೆಸಿಪೀಸ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ, ಇದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೀಟಾಗಿ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಹಸಿ ಮಸಾಲೆ ಏನೋ ಅಲ್ದಲ್ಲೇ ಇರೋ ಕಾರಣ ಏನೋ ಹಸಿ ವಾಸನೆ ಅಷ್ಟೊಂದು ಬರಲ್ಲ. ಹಾಗೂ ನಾನು ಸ್ವಲ್ಪ ಹೊತ್ತು ಮೀಡಿಯಮ್ ಫ್ಲೇಮ್ನಲ್ಲೇ ಹಾಗೆ ಫ್ರೈ ಮಾಡ್ಕೊತಾ ಇರೋದು. ಇದೊಂಥರ ಗ್ರೇವಿ ಥರ ಕಾಣ್ತಾ ಇದೆ ನೋಡಿ, ಚೆನ್ನಾಗಿ ಕಾಣ್ತಾ ಇದೆ. ಇದಕ್ಕೆ ನಾವು ಎಷ್ಟು ಬೇಕು ಅಷ್ಟನ್ನ ನೀರು ಹಾಕೋಬೇಕು. ನಾನಿವಾಗ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ನೀರನ್ನ ಹಾಕೋತಾ ಇದ್ದೀನಿ, ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಮಾಡೋ ಅಡುಗೆನಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಅಂತ ನಿಮ್ಗೆ ಅನಿಸಿದ್ರೆ ನೀವು ಕಮೆಂಟ್ ಮಾಡಿ ಹೇಳಿ. ಮತ್ತು ಯಾವ ಅಡುಗೆ ಮಾಡಿದ್ರೆ ಚೆನ್ನಾಗಿರುತ್ತೆ, ನಿಮ್ಗೆ ಯಾವ್ದು ಇಷ್ಟ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ ವೀಕ್ಷಕರೇ. ನೋಡಿ, ನಾನು ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡೆ. ಇವಾಗ ಮತ್ತೊಂದು ಸತಿ ಕ್ಲೀನಾಗಿ ಮಿಕ್ಸ್ ಮಾಡೋಣ. ನಮ್ಮದು ಹೊಸ ಚಾನಲ್ಲು, ನಿಮ್ಮ ಪ್ರೋತ್ಸಾಹ ನಮಗೆ ಸದಾ ಇರಬೇಕು. ಈಗ ನೋಡಿ, ನಾನು ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡ್ಕೋತಾ ಇದ್ದೀನಿ. ಒಂದು 3 ವಿಷಲಾದರೆ ಸಾಕು, ಬೆಂದ್ಬಿಡತ್ತೆ. ಹಸಿ ಹಸಿ ಅಂದರೆ ನೆನೆಸಿಟ್ಟಿರೋ ಅಳಸುಂಡೆ ಕಾಳಾದರೆ ಒಂದೇ ವಿಷಲ್ ಸಾಕು. ನೋಡಿ, ಇವಾಗ ಆಲ್ರೆಡಿ ಬೆಂದಿದೆ, 3 ವಿಷಲ್ ಆಗಿದೆ. ಬೆಂದಿಲ್ಲ ಅಂದರೆ ಬೇಕಿದ್ರೆ ನಾವು ಮತ್ತೆ ಬೇಯಿಸ್ಕೋಬೋದು. ಹಾಗಂತ ಜಾಸ್ತಿ ವಿಷಲ್ ಹೊಡೆಸ್ಬಿಟ್ರೆ ಪೂರ್ತಿ ಹಿಟ್ಟಿಟ್ಟು ಥರ ಆಗುತ್ತೆ, ಚೆನ್ನಾಗಿರಲ್ಲ ತಿನ್ನೋಕ್ಕೆ. ನೋಡಿ, ನೀಟಾಗಿ ಬೆಂದಿದೆ ಕಾಳು, ಇಷ್ಟಿರ್ಬೇಕು ನೋಡಿ. ನೋಡಿ, ಇದು ಚಪಾತಿಗೆ ಪರೋಟಾಗೆ ಎಷ್ಟು ಚೆನ್ನಾಗಿರೋದು ಗೊತ್ತಾ? ಅದಕ್ಕೆ ನೀವು ಮಾಡ್ಕೊಂಡು ಒಂದ್ಸತಿ ಟೇಸ್ಟ್ ನೋಡಿ ಅಂತ ನಾನು ಹೇಳ್ತಾ ಇರೋದು. ನೋಡಿ, ಚಪಾತಿ ಹಾಕ್ಕೊಂಡಿದ್ದೀನಿ ನಾನು, ಅನ್ನ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆ ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡಿ, ಸೇಮ್ ಚಿಕನ್ ಗ್ರೇವಿ ಥರ ಕಾಣ್ತಾ ಇಲ್ವಾ? ನೋಡಿ, ನೀವು ಒಂದ್ಸತಿ ಮಾಡಿ ಟ್ರೈ ಮಾಡಿ ತಿಂದ್ಬಿಟ್ಟು ಹೇಳಿ ನನಗೆ ಹೇಗಿತ್ತು ಅಂತ. ಇಷ್ಟ ಆದರೆ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಎಂಕರೇಜ್ ಮಾಡಿ ನೀವು. ನಾವು ಒಳ್ಳೊಳ್ಳೆ ರೆಸಿಪಿ ಹಾಕೋದಕ್ಕೆ ಅನುಕೂಲ ಆಗುತ್ತೆ ನಮಗೂ. ನೀವು ಹೆಚ್ಚು ಹೆಚ್ಚು ವಿಡಿಯೋ ನೋಡೋದ್ರಿಂದ ನಾವು ಒಳ್ಳೊಳ್ಳೆ ರೆಸಿಪಿನ ಮಾಡಿ ಹಾಕ್ಬೋದು. ನೆಕ್ಸ್ಟ್ ರೆಸಿಪಿನಲ್ಲಿ ನಾನು ನಿಮಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.